ಹುರ್ಕೊತಾ ಇರೋದು ಕುಕ್ಕರಲ್ಲೇ, ಯಾಕೆಂದರೆ ಬೇಗ ಇದಾಗುತ್ತೆ. ಕುಕ್ಕರಲ್ಲೇ ಬೇಗ ಹುರ್ಕೊತಾ ಇದ್ದೀನಿ. ಕೆಂಪಗಾಗಿದೆ ನೋಡಿ, ಹೆಸರು ಕಾಳು ಬೇಗ ಬೇಯುತ್ತೆ ಹುರ್ಕೊಂಡ್ರೆ. ಈಗ ಕುಕ್ಕರ್ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. 4 ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಹಿಂಗೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ಇವಾಗೆಲ್ಲ ಫ್ರೈ ಆಗ್ತಾಯಿದೆ. ಸೈಡಲ್ಲಿ ನೀರು ಬಿಟ್ಕೋತೈತೆ, ಫ್ರೈ ಆಗ್ತೈತೆ. ಇವಾಗ ಬಟಾಣಿ ಹಾಕ್ತೀನಿ. ಈಗ ಬಟಾಣಿ ಹಾಕೋತಾ ಇದ್ದೀನಿ. ಬಟಾಣಿ ಹಾಕಿದ್ದೀನಿ, ತುಂಬ ಟೇಸ್ಟ್ ಬರುತ್ತೆ. ಮತ್ತು ಮಕ್ಕಳಿಗೆ ಎಷ್ಟು ಹೆಸ್ರು ಕಾಳು ಮೆಮೊರಿ ಪವರ್ ಜಾಸ್ತಿ ಬರುತ್ತೆ. ಮತ್ತು ಪಾಲಕಲ್ಲೂ ಐರನ್ ಕಂಟೆಂಟ್ ಇರುತ್ತೆ, ಮಕ್ಳಿಗೆ ರಕ್ತ ಹೆಚ್ಚೋದು. ಮತ್ತು ಮಕ್ಳುಗಳಿಗೂ ಸೊಪ್ಪುಗಳು ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ ಈಸಿಯಾಗಿ. ಅನ್ನಕ್ಕೂ ಕೂಡ ತಿನ್ಬೋದು, ಚಪಾತಿಗೆ ಚೆನ್ನಾಗಿರುತ್ತೆ ಇದು. ಈಗ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ, ಹುರ್ಕೊಂಡಿರೋ ಹೆಸ್ರು ಕಾಳು. ಅದು ಇದು ಮೊಳಕೆ ಕಟ್ಟಿ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಮತ್ತು ಬೆಂಡೆಕಾಯಿ ಅದನ್ನು ಮಕ್ಕಳು ತುಂಬ ಹೆಲ್ತ್ ಫುಡ್ಡು. ರಕ್ತಹೀನತೆಯಿಂದ ಬಳಲ್ತಿರೋರಿಗೆ ಹೆಸ್ರು ಕಾಳು ಮತ್ತು ಪಾಲಕ್ ಸೊಪ್ಪು ತುಂಬ ಒಳ್ಳೆಯದು. ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ, ಒಂದು ಹೆಲ್ತಿ ಟಿಪ್ಸ್ ಹೇಳಿರ್ತೀನಿ. ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪಲ್ಲಿ ಎಷ್ಟು ಕಂಟೆಂಟ್ ಇದೆ ಅಂದರೆ ತುಂಬ ಕಂಟೆಂಟ್ಗಳಿವೆ. ಮಕ್ಳುಗಳಿಗೂ ತಿನ್ನಲ್ಲ ಪಲ್ಯಗಳನ್ನಾಗ ಈ ಥರ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ.
ತುಂಬ ಪೌಷ್ಟಿಕಾಂಶ ಇರುತ್ತೆ. ಬಟಾಣಿ ಅಂದರೆ ಬಟಾಣಿ ನನ್ನ ಮಗಂಗೆ ತುಂಬ ಇಷ್ಟ, ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ನೀವು ಆ್ಯಡ್ ಮಾಡೋದಾದ್ರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದು ಕುದೀತಾ ಇದೆ ನೋಡಿ, ನೀರು ಕುದಿಬೇಕಿದೆ, ನೀರು ಬಿಟ್ಕೋಬೇಕು. ಅರ್ಶಿನ ಆ್ಯಡ್ ಮಾಡಿದ್ರೆ ಆ್ಯಡ್ ಮಾಡಿ, ನಾನು ಸ್ವಲ್ಪ ಹಾಕ್ತೀನಿ ಅಷ್ಟೇ ಲೈಟಾಗಿ. ನನಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ನಾನು 2 ಸ್ಪೂನ್ ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ.
ಅಮ್ಮ ತೊಯ್ಯದು ಕಸ ಮಕ್ಕ ತೊಯ್ಯ.
ಹ್ಞೂ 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 ಉಪ್ಪು ಹಾಕ್ತಾಯಿದ್ದೀನಿ. ನನ್ನ ಮಗ ಗಲಾಟೆ ಮಾಡ್ತವನೆ, ಸ್ವಲ್ಪ ಡಿಸ್ಟರ್ಬೆನ್ಸು, ಬೇಜಾರು ಮಾಡ್ಕೋಬೇಡಿ. ನೋಡಿ ಎಷ್ಟು ತಿಕ್ನೆಸ್ ಆಗಿದೆ ಅಂತ, ಚಪಾತಿಗೂ ತಿನ್ಬೋದು. ನೋಡಿ ಎಷ್ಟು ತಿಕ್ನೆಸ್ ಇದೆ ಅಂದರೆ, ನೋಡಿ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೀವಿನ್ನ ಬೇಕಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you very much. ನಾನು ಫುಲ್ ವೀಡಿಯೋ ನೋಡಿದ್ದಕ್ಕೆ thank you very much. ಇಲ್ಲಿ ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ ರೈಸು.